ಪ್ರತಿದಿನ ದೇವರ ವಾಕ್ಯ.
ಅಪೊಸ್ತಲರ ಕೃತ್ಯಗಳು 3ನೇ ಅಧ್ಯಾಯ 3ನೇ ವಾಕ್ಯ. ಅವನು ದೇವಾಲಯದೊಳಕ್ಕೆ ಹೋಗುತ್ತಿರುವ ಪೇತ್ರ ಯೋಹಾನರನ್ನು ಕಂಡು ಭಿಕ್ಷ ಕೊಡಬೇಕು ಎಂದು ಕೇಳಿದನು. ಈ ವಾಕ್ಯದಲ್ಲಿ ದೇವರು ಪೇತ್ರ ಯೋಹಾನರ ಮೂಲಕ ಹುಟ್ಟು ಕುಂಟನನ್ನು ನಡೆಯುವಂತೆ ಮಾಡಿದಾಗ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಪೇತ್ರ ಯೋಹಾನರು ಪ್ರಾರ್ಥನೆಗೆಂದು ದೇವರ ಆಲಯಕ್ಕೆ ಹೋಗುತ್ತಾ ಇರುವಾಗ ಅಲ್ಲಿ ಸುಂದರ ದ್ವಾರ ಎಂಬಂತ ಬಾಗಿಲಿನಲ್ಲಿ ದಿನಾಲೂ ಕೂತುಕೊಂಡು ಭಿಕ್ಷೆ ಬೇಡುತ್ತಿದ್ದಂಥ ವ್ಯಕ್ತಿಯು ಪೇತ್ರ ಯೋಹಾನರನ್ನು ಕಂಡು ಭಿಕ್ಷೆ ಕೊಡುವಂತೆ ಕೇಳುತ್ತಾ ಇದ್ದಾನೆ. ಆಗ ಪೇತ್ರ ಯೋಹಾನರಿಬ್ಬರು ಅವನನ್ನು ದೃಷ್ಟಿಸಿ ನೋಡಿ ಪೇತ್ರನು ಅವನಿಗೆ ನನ್ನನ್ನು ನೋಡು ಎಂಬುದಾಗಿ ಹೇಳುವಾಗ ಅವನಾದರೂ ಏನಾದರೂ ದೊರಕೀತೆಂಬುದಾಗಿ ನಿರೀಕ್ಷೆಯಿಂದ ಅವನನ್ನು ಲಕ್ಷಿಸಿ ನೋಡಿದನು. ಆಗ ಪೇತ್ರನು ಅವನಿಗೆ, ಬೆಳ್ಳಿ ಬಂಗಾರವಂತೂ ನನ್ನಲ್ಲಿಲ್ಲ, ನನ್ನಲ್ಲಿರುವುದನ್ನು ನಿನಗೆ ಕೊಡುತ್ತೇನೆ, ನಜರೇತಿನ ಯೇಸುಕ್ರಿಸ್ತನ ಹೆಸರಿನಲ್ಲೇ ಎದ್ದು ನಡೆದಾಡು ಎಂಬುದಾಗಿ ಹೇಳಿ ಬಲಗೈಯಿಂದ ಹಿಡಿದು ಎತ್ತಿದ ಕೂಡಲೇ ಆ ಕ್ಷಣವೇ ಅವನ ಕಾಲುಗಳಿಗೂ ಹರಡುಗಳಿಗೂ ಬಲ ಬಂದಿತು. ಅವನು ಎದ್ದು ನಡೆದಾಡುತ್ತಾ ಜಿಗಿದಾಡುತ್ತಾ ದೇವರ ಆಲಯದೊಳಗೆ ಹೋಗಿ ದೇವರನ್ನು ಮಹಿಮೆ ಪಡಿಸಿದನು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ತಿಳಿಸುತ್ತದೆ. ಅಂದ್ರೆ ಇಲ್ಲಿ ಗಮನಿಸುವಾಗ ಅವನು ಬೇಡಿಕೊಂಡದ್ದು ಭಿಕ್ಷೆಗೋಸ್ಕರ. ಅಂದ್ರೆ ಏನೋ ಕೆಲವೊಂದು ನಾಣ್ಯಗಳು, ಕೆಲವೊಂದು ಕಾಸುಗಳು ಅವನಿಗೆ ಸಿಕ್ಕಬಹುದು ಎಂಬಂತ ನಿರೀಕ್ಷೆಯಿಂದ ಅವನು ಬೇಡುತ್ತಾ ಇದ್ದಾನೆ. ಒಂದು ವೇಳೆ ಪೇತ್ರ ಯೋಹಾನರು ಅವನ ನಿರೀಕ್ಷೆಗೆ ತಕ್ಕಂತೆಯೇ ಕಾರ್ಯಗಳನ್ನು ಮಾಡಿದ್ದಾಗಿದ್ದರೆ ಆ ಕ್ಷಣದಲ್ಲಿ ಅವರ ಬಳಿಯಲ್ಲಿ ಹಣ ಇಲ್ಲದೇ ಇದ್ದರೂ ಕೂಡ ಪ್ರಾರ್ಥನೆಯನ್ನ ಮುಗಿಸಿ ಬಂದ ಮೇಲೆ ಇಲ್ಲ ಮತ್ತೊಂದು ಸಮಯದಲ್ಲಿ ಅವನಿಗೇನಾದರೂ ಕೊಡೋಣ ಎಂಬಂತ ಮನಸ್ಸಿನಿಂದ ಆ ಸ್ಥಳವನ್ನು ಬಿಟ್ಟು ಹೋಗಿರಬಹುದಿತ್ತು. ಆದರೆ ಅವರಾದರೂ ಆ ಮನುಷ್ಯನ ನಿರೀಕ್ಷೆಯಂತೆ ಯೋಚಿಸದೆ ದೇವರ ಯೋಜನೆಗಳು ಏನಿತ್ತೋ, ದೇವರ ಆಗ್ರಹ ಏನಿತ್ತೋ, ದೇವರು ಆ ಸಮಯದಲ್ಲಿ ಏನನ್ನು ಮಾಡಬೇಕೆಂಬುದಾಗಿ ಬಯಸಿದರೋ ಆ ಒಂದು ಮನಸ್ಸಿನಿಂದ, ಆ ಒಂದು ಹೃದಯದಿಂದ ಅಲ್ಲಿ ಕಾರ್ಯ ಮಾಡಿದಂತ ನಿಮಿತ್ತವಾಗಿ ಆ ಕ್ಷಣದಲ್ಲಿ ಅದ್ಭುತ ನಡೆಯಿತು. ಭಿಕ್ಷೆ ಬೇಡುತ್ತಾ ಇದ್ದವನು ಯಾರಿಂದಲೂ ಕೊಡಲಾಗದಂತ ಯೇಸುಕ್ರಿಸ್ತನಿಂದ ಮಾತ್ರವೇ ಸಿಗುವಂತ ಆ ಅದ್ಭುತವನ್ನು ಹೊಂದಿಕೊಂಡನು. 40 ವರ್ಷಗಳ ತರುವಾಯ ಮೊಟ್ಟ ಮೊದಲ ಬಾರಿಗೆ ಅವನು ಎದ್ದು ನಡೆದಾಡುವಂತೆ, ಜಿಗಿದಾಡುವಂತೆ, ಕರ್ತನ ನಾಮವನ್ನು ಮಹಿಮೆ ಪಡಿಸುವಂತೆ ವಿಷಯಗಳು ಬದಲಾದವು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನಮ್ಮ ಯೋಚನೆಗಳು ಕೂಡ ಇಹಲೋಕದ ಯೋಚನೆಗಳಾಗಿದ್ದರೆ, ಮನುಷ್ಯರ ಯೋಚನೆಗಳ ರೀತಿಯಲ್ಲಿ ಇರುವುದಾದರೆ ಈಗ ಇಲ್ಲ ನಾಳೆ ನಾಡಿದ್ದು ಎಂಬುದಾಗಿ ಅದರ ವಿಷಯವಾಗಿ ಹೇಗೋ ನಿಭಾಯಿಸಿಕೊಂಡು ಹೋಗುವಂತ ಯೋಚನೆಗಳನ್ನೇ ಮಾಡುತ್ತೇವೆ. ಆದರೆ ದೇವರ ಯೋಚನೆ ಯಾವಾಗ ನಮ್ಮ ಹೃದಯದಲ್ಲಿ ಬರುತ್ತದೋ, ಆತ ನಮ್ಮನ್ನ ಯಾವಾಗ ತನ್ನ ಬಲದಿಂದ ಆಳ್ವಿಕೆಯನ್ನು ಮಾಡಿ ತನ್ನ ಆಲೋಚನೆಯ ಪ್ರಕಾರವಾಗಿ ಮುನ್ನಡೆಸುತ್ತಾನೋ, ಆಗ ಅಲ್ಲಿ ಅದ್ಭುತ ಕಾರ್ಯಗಳು, ಮಹತ್ ಕಾರ್ಯಗಳು ನಡೆಯುತ್ತದೆ. ಹೇಗೋ ನಿಭಾಯಿಸಿಕೊಂಡು ಹೋಗೋಣ ಎಂಬುದಾಗಿ ಅಂದುಕೊಂಡಂತಹ ವಿಷಯಗಳು ಅದ್ಭುತವಾಗಿ ಬದಲಾಗುವುದನ್ನು, ಹಿಂದೆಂದಿಗೂ ಕಾಣದೇ ಇರುವಂತಹ ಮಹತ್ ಕಾರ್ಯಗಳು ಆ ವಿಷಯದಲ್ಲಿ ನಡೆಯುವುದನ್ನು, ಅದುವರೆಗೂ ಯಾರು ಅನುಭವಿಸದೇ ಇರುವಂತಹ ಶ್ರೇಷ್ಠತೆಗಳನ್ನು ಆ ವಿಷಯದಲ್ಲಿ ನಡೆಯುವುದನ್ನು ಜೀವಿತಗಳು ಅನುಭವಿಸಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಇಹಲೋಕದ ಯೋಚನೆಯಲ್ಲೇ ಜೀವಿಸುವಂಥವರಿಗೆ ಸಾಧಾರಣವಾದಂಥ ಅಲ್ಪವಾದಂಥ ವಿಷಯಗಳೇ ಸಿಗುವಂಥದ್ದು. ಆದರೆ ಯಾವಾಗೊಬ್ಬ ವ್ಯಕ್ತಿ ದೇವರ ಯೋಚನೆಗಳಿಗೆ ಅನುಗುಣವಾಗಿ ದೇವರ ಆಗ್ರಹಗಳನ್ನು ನಿರೀಕ್ಷಿಸಿ ಪವಿತ್ರಾತ್ಮನ ಶಕ್ತಿಯಿಂದ ಜೀವಿತವನ್ನು ನಡೆಸುತ್ತಾನೋ ಆಗ ಅದ್ಭುತಗಳು, ಶ್ರೇಷ್ಠತೆಗಳು, ಮಹತ್ಕಾರ್ಯಗಳು ಜೀವಿತಗಳಲ್ಲಿ ನಡೆಯುತ್ತದೆ ಎಂಬುದನ್ನು ತಿಳಿದು ಅದಕ್ಕೋಸ್ಕರ ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ, ಪ್ರತಿಯೊಂದು ವಿಷಯದಲ್ಲಿ ಕೂಡ ದೇವರ ಮಹತ್ತುಗಳನ್ನು ಅನುಭವಿಸುವುದಕ್ಕಾಗುವಂತೆ ಆತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಅಂದು ಆ ಹುಟ್ಟುಕುಂಟನು ಭಿಕ್ಷೆ ಬೇಡಿದ ಹಾಗೆ ನಾವು ಈ ದಿವಸಗಳಲ್ಲಿ ಕೆಲವೊಂದು ಅಲ್ಪವಾಂತ ವಿಷಯಗಳಿಗೋಸ್ಕರ ನಿನ್ನ ಮುಂದೆ ಅಪ್ಪ ನಿರೀಕ್ಷಿಸಿ ಕಾದು ಅದನ್ನ ಬೇಡುತ್ತಾ ಇರುವುದಾದರೆ ಅಂತ ಮನಸ್ಥಿತಿಯನ್ನ ತೆಗೆದುಹಾಕಿ ನಿನ್ನ ಮನಸ್ಥಿತಿಯನ್ನು, ನಿನ್ನ ಯೋಚನೆಗಳನ್ನ, ನಿನ್ನ ಆಲೋಚನೆಗಳನ್ನ ಹೊಂದಿ ಅದಕ್ಕನುಗುಣವಾಗಿ ಜೀವಿಸುವಂತೆ, ಅದಕ್ಕನುಗುಣವಾಗಿ ಕಾರ್ಯ ಮಾಡುವಂತೆ ಪ್ರತಿಯೊಬ್ಬೊಬ್ಬರನ್ನಪ್ಪ ನಿನ್ನ ಪವಿತ್ರಾತ್ಮನ ಬಲದಿಂದಲೂ ಕೃಪೆಯಿಂದಲೂ ವರಗಳಿಂದಲೂ ತುಂಬಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಆಲೋಚನೆಗಳ ಪ್ರಕಾರವಾಗಿ ಕಾರ್ಯ ಮಾಡುವಾಗ ಅಲ್ಲಿ ಮಹತ್ತುಗಳು ನಡೆಯುತ್ತವೆ, ವಿಶೇಷ ಅದ್ಭುತ ಕಾರ್ಯಗಳು ನಡೆಯುತ್ತವೆ. ಹಿಂದೆಂದಿಗೂ ಯಾರು ಕಾಣದೇ ಇರುವಂತಹ ಅದ್ಭುತಗಳು, ಅತಿಶಯಗಳು, ಅಪ್ಪ ಶ್ರೇಷ್ಠತೆಗಳು ಉಂಟಾಗುತ್ತವೆ ಎಂಬುದನ್ನ ತಿಳಿದು ಅದನ್ನ ಹೊಂದುವುದಕ್ಕೋಸ್ಕರ, ಅದನ್ನ ಪ್ರಕಟಿಸುವುದಕ್ಕೋಸ್ಕರ, ಮತ್ತೊಬ್ಬರ ಜೀವಿತದಲ್ಲಿ ಅದನ್ನ ಕಟ್ಟಲೆ ಇಡುವುದಕ್ಕೋಸ್ಕರ ಜೀವಿಸುವುದಕ್ಕೆ ಒಬ್ಬೊಬ್ಬರಿಗೂ ಸಹಾಯ ಮಾಡು. ಆತ್ಮನ ಬಲದಿಂದ ಅಪ್ಪ ಒಬ್ಬೊಬ್ಬರನ್ನ ಉಪಯೋಗಿಸು ಕರ್ತನೆ. ಅನೇಕರಿಗೆ ಆಶೀರ್ವಾದವಾಗಿರುವಂತೆ ಜೀವಿತಗಳಪ್ಪ ನಿನ್ನಿಂದ ಉಪಯೋಗಿಸಲ್ಪಡಲಿ, ಪ್ರಯೋಜನ ಪಡಲಿ ಕರ್ತನೆ. ಆಶೀರ್ವದಿಸು ರಾಜ, ಎಲ್ಲ ಅವಶ್ಯಕತೆಗಳನ್ನ ಪೂರೈಸು. ನಿನ್ನ ನಾಮ ಮಹಿಮೆಗೊಳ್ಳಲಿ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗೆ ನಮ್ಮ ಆತ್ಮನಿಲೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.